ನಾವು ಆಣದೂರು ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಇಲ್ಲಿ ಸೇರಿದ ಕಾರಣವೇನೆಂದರೆ, ಸುಮಾರು ಎರಡು ಮೂರು ತಿಂಗಳಿಂದ ನಾವು ಹದಿನೇಳು ಜನ ಗ್ರಾಮ ಪಂಚಾಯತ್ ಸದಸ್ಯರು ಇ ಒ ಸರ್ ಮತ್ತು ಸಿ ಒ ಸರ್ ಅವ್ರ ಹತ್ರ ಹೋಗಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಆದ ಹಣ ಹಗರಣಗಳ ಕುರಿತು ಸಾಲು ಸಾಲು ಲಿಸ್ಟ್ಗಳನ್ನು ಕೊಟ್ಟಿದ್ದೀವಿ. ಆದರೆ ಅವರು ಅವರು ಪಿ ಡಿ ಒ ಮೇಲೆ ಯಾವುದೇ ಕಾರಣಕ್ಕೂ ಕ್ರಮ ಕೈಗೊಳ್ತಾ ಇಲ್ಲ. ಬೀದರ್ ಜಿಲ್ಲೆಯಲ್ಲಿ ಪಿ ಡಿ ಒಗಳು ಸ್ಟ್ರಾಂಗ್ ಆಗಿದ್ದಾರೆ ಅಂದ್ರೆ ಸಿ ಒ ಉಸ್ತುವಾರಿ ಮಿನಿಸ್ಟರು ಮತ್ತು ಎಮ್ ಎಲ್ ಎ ಸರ್ ಹೇಳಿದ್ರು ಅವ್ರು ಕೇಳಂಗಿಲ್ಲ, ಅಷ್ಟು ಸ್ಟ್ರಾಂಗ್ ಪಿ ಡಿ ಒಗಳಾಗಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮಲ್ಲಿ ವಿಜಯಶೀಲಾ ಅಂತ ಪಿ ಡಿ ಒ ಮೇಡಮ್ ಅವರು ಅದಾರ. ಸುಮಾರು ಒಂದು ವರ್ಷದಿಂದ ನಮ್ಮ ಊರಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ. ಆದ್ರೆ ಅವರು ಯಾವುದೇ ಗ್ರಾಮ ಪಂಚಾಯತಿ ಸದಸ್ಯರಿಗೆ ವಿಶ್ವಾಸದಲ್ಲಿ ತೆಗೆದುಕೊಳ್ತಾ ಇಲ್ಲ, ಗ್ರಾಮಸ್ಥರಿಗೆ ವಿಶ್ವಾಸದಲ್ಲಿ ತೆಗೆದುಕೊಳ್ತಾ ಇಲ್ಲ, ಬ್ರಹ್ಮಪಟ್ಟಣ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಸುಮಾರು ಎರಡು ನೂರು ಮನೆ ಪ್ರಧಾನಮಂತ್ರಿ ಆವಾಸದಲ್ಲಿ ಎರಡು ನೂರು ಮನೆ ಬಂದಿದ್ದಾವೆ. ಆ ಮನೆಗಳು ಜಿ ಪಿ ಎಸ್ ಮಾಡ್ಲಕ್ಕೆ ತಯಾರಿಲ್ಲ. ಯಾರಾದರೂ ಒಂದೆರಡು ಜಿ ಪಿ ಎಸ್ ಮಾಡಿದ್ರೆ ಅವ್ರು ದುಡ್ಡು ಕೊಟ್ಟರೆ ಮಾತ್ರ ಅವ್ರ ಮನೆ ಜಿ ಪಿ ಎಸ್ ಆಗ್ತದೆ, ದುಡ್ಡು ಕೊಡಲಿಲ್ಲ ಅಂದ್ರೆ ಅವ್ರ ಕೆಲಸ ಆಗಲ್ಲ. ಯಾರಾದರೂ ಬಡವರು ಒಂದು ಅವ್ರ ಗಂಡ ಸತ್ತಾನ ಅಂತ ತಿಳ್ಕೊರಿ, ಆ ಗಂಡ ಸತ್ತಾನ ಹೆಂಡತಿಗೆ ಡೆತ್ ಸರ್ಟಿಫಿಕೇಟ್ ಬೇಕಾಗ್ಯದ. ಆ ಡೆತ್ ಸರ್ಟಿಫಿಕೇಟ್ ಕೊಡ್ಬೇಕಾದ್ರೂ ಪಿ ಡಿ ಒ ಮೇಡಮ್ ಅವರಿಗೆ ಒಂದು ಐದು ಸಾವಿರ ರೂಪಾಯಿ ಕೊಟ್ಟರೆ ಅದು ಕೆಲಸ ಆಗ್ತದೆ, ಇಲ್ಲ ಅಂದ್ರೆ ಕೆಲಸ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ನಮ್ಮ ಆಣದೂರು ಗ್ರಾಮದಲ್ಲಿ ನಡೀತಾ ಇರ್ತದೆ. ಸತತವಾಗಿ ಮೂರು ತಿಂಗಳಿಂದ ನಾವು ಎಲ್ಲರೂ ಬೊಬ್ಬೆ ಆಗ್ತಾ ಇದ್ದೀವಿ. ನಮ್ಮ ಗೋಳ್ ಕೇಳೋರು ಯಾರಿಲ್ಲ. ಇ ಒ ಹತ್ರ ಹೋಗಿದ್ದೀವಿ, ಸಿ ಒ ಹತ್ರ ಹೋಗಿದ್ದೀವಿ, ಮಿನಿಸ್ಟರ್ ಮಿನಿಸ್ಟರ್ ಹತ್ರ ಹೋಗಿದ್ದೀವಿ, ಎಮ್ ಎಲ್ ಎ ಹತ್ರ ಹೋಗಿದ್ದೀವಿ, ಎಲ್ಲರ ಹತ್ರ ಹೋಗಿದ್ದೀವಿ. ಎಲ್ಲರೂ ಹೇಳ್ತಾ ಇದ್ದಾರೆ ಆ ಪಿ ಡಿ ಒ ಚೇಂಜ್ ಮಾಡಿಕೊಡ್ರಿ, ಆಣದೂರು ಗ್ರಾಮ ಪಂಚಾಯತ್ ಪಿ ಡಿ ಒ ಚೇಂಜ್ ಮಾಡಿಕೊಡ್ರಿ ಅಂತ ಎಲ್ಲರೂ ಸಿ ಎಸ್ ಸಿ ಹೇಳ್ತಾ ಇದ್ದಾರೆ, ಸಿ ಒ ಹೇಳ್ತಾ ಇದ್ದಾರೆ, ಮತ್ತು ನಮ್ಮ ಇ ಒ ಮಾಣಿಕ ಪಾಟೀಲ್ ಹೇಳ್ತಾ ಇದ್ದಾರೆ. ಆದ್ರೆ ಆ ವಿಜಯಶೀಲ ಅಂತ ಅಂತಕ್ಕಂಥ ಏನು ಪಿ ಡಿ ಒ ಮೇಡಮ್ ಇದ್ದಾರಲ್ಲ, ಅವ್ರ ಹಿಂದೆ ಭಾಳ ರಿಕಮೆಂಡ್ ಅದ ಅಂತ ಶರತ್ ಕುಮಾರ್ ಅವರು. ಇಷ್ಟೆಲ್ಲ ನಮ್ಮ ಗ್ರಾಮ ಪಂಚಾಯತ್ ಬ್ರಹ್ಮ ಬಸ್ ಸ್ಟ್ಯಾಂಡ್ ಆಗ ಕಾರಣ ಶರತ್ ಕುಮಾರ್, ಮೂಲ ಕಾರಣ ಶರತ್ ಕುಮಾರ್. ನಾ ಹಿಂದ್ಗಡೆ ಇದ್ದೆ, ನೀ ಎಷ್ಟಾದರೂ ಲೂಟಿ ಹೊಡಿ, ನೀ ಎಷ್ಟಾದರೂ ಮಾಡು, ನನ್ನ ರಾಜ್ಯ ತನ ಕಮಿಷನರ್ ತನ ಲಿಂಕ್ ಇದೆ, ನಾನು ನಿನಗೆ ಏನೇನು ಆಗ್ಬಿಡಲ್ಲ, ನೀನು ಆಂಧ್ರದಿಂದ ನಿನಗೆ ಹೋಗ್ಲಕ್ಕೆ ಸಾಧ್ಯ ಇಲ್ಲ, ನಾನು ನಿನಗೆ ಸಪೋರ್ಟ್ ಇರೋ ತನ ನೀನು ಏನು ಮಾಡೋದು ಯಾರು ಕ್ಯಾರ್ ಅಂಬಲು, ಅವ್ರು ಗ್ರಾಮ ಪಂಚಾಯತ್ ಮೆಂಬರ್ ಎಷ್ಟೇ ಕೊಡಲ್ವ್ಯಾಕ ಇಲ್ಲಿಗೆ ಹೋಗಲ್ವ್ಯಾಕ ಅಂತಂದು ಅವ್ರಿಗೆ ಧೈರ್ಯ ಕೊಟ್ಟು ನಮ್ಮ ಪ್ರ ಪದೇ ಪದೇ ನಮ್ಮ ಗ್ರಾಮ ಪಂಚಾಯತ್ ಬಂದು ಅವರಿಗೆಲ್ಲ ಗೈಡೆನ್ಸ್ ಮಾಡಿಸಿ ನಮ್ಮ ಗ್ರಾಮ ಪಂಚಾಯತ್ ಡೊಂಗಲ್ಗಳೆಲ್ಲ ಪಿ ಡಿ ಒ ಮೇಡಮ್ ಹಚ್ತಾ ಇಲ್ಲ, ಶರತ್ ಕುಮಾರೇ ಹಚ್ತಾ ಇದ್ದಾರೆ.
ಶರತ್ ಏನಂತಾರೆ?
ಅಧ್ಯಕ್ಷರು ಕಾರ್ಯದರ್ಶಿನೂ ಇದಾರಂತ. ಅವ್ರು ಏನ್ ಹೇಳ್ತಾರ ಅಂದ್ರೆ ಇ ಒ ಮತ್ತು ಸಿ ಒ ನನ್ನ ಜಮೀಲರ ಅಂತ ಹೇಳ್ತಾರೆ.
ಹ್ಮ್.
ಇ ಒ ಮತ್ತು ಸಿ ಒ ನನ್ನ ಜಮೀಲರ, ನೀ ಯಾವ ಮೇಲೆ ಹೋಯ್ತಿರು ಹೋಗ್ರಪ್ಪ, ನಿಮ್ ಕೆಲಸ ಆಗಲ್ದು, ಪಿ ಡಿ ಒ ಸಾಧ್ಯನೇ ನಿಮ್ಮ ಊರ್ಲಿಂದ ಹೋಗ್ಲಕ್ಕ. ನಾ ನಿಮ್ಮಲ್ಲಿ ಪಿ ಡಿ ಒ ಗ್ರಾಮ ಪಿ ಡಿ ಒ ಮತ್ಲಬ್ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಹಾಂ ರೂರಲ್ ಡೆವಲಪ್ಮೆಂಟ್ ಅದು ಪಿ ಡಿ ಒ ಮತ್ಲಬ್ ಅದು ಇಲ್ಲ, ಪಿ ಡಿ ಒ ಮತ್ಲಬ್ ಬೇರೆನೇ ಈಗ ಲೂಟಿ ಮಾಡ್ಕೊಂಡು ನಮಗೆ ತಂದು ಕೊಡ್ರಿ, ನೀವು ಎಷ್ಟು ಬಿ ಲೂಟಿ ಮಾಡ್ರಿ ಅರ್ಧ ಗ್ರಾಮದಾಗ ಅದ್ರ ಸೇರ್ ನಮಗೆ ತಂದು ಕೊಡ್ರಿ, ನಾವು ನಿಮಗೆ ಏನೂ ಮಾಡಲೇವು ಅಂತ ಪರಿಸ್ಥಿತಿ ಇವತ್ತಾಗ್ಯದ. ಇವತ್ತ ನಮಗೆ ಇಷ್ಟ ಕಣ್ಣೀರು ಹಾಕ್ಸ್ಲತ್ತಾರ. ನಮ್ಮ ಕಷ್ಟ ಯಾವ ಗ್ರಾಮ ಪಂಚಾಯತ್ ಮೆಂಬರ್ಗೂ ಬರಬಾರ್ದು, ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಆರು ಏಳು ತಿಂಗಳೈದು ಗ್ರಾಮ ಪಂಚಾಯತ್ ಮೀಟಿಂಗ್ ಇಲ್ಲ, ಕುಡಿಯೋಕೆ ನೀರಿಲ್ಲ, ಲೈಟ್ ಬದಿ ಬೆಸ್ ಲೈಟ್ ಇಲ್ಲ, ಮೂಲ ಸೌಕರ್ಯಗಳು ಯಾವಿಲ್ಲ. ದಿವಸ ಪಿ ಡಿ ಒ ಸರಿ ಜಡಗಾಡೋದು, ದಿವಸ ಬರೋದು, ನಾವು ಕೆಲಸ ಮಾಡಲ್ಲ ಹೊಂಟಾರ ಅಂತ ದಿವಸ ಬರೋದು. ತಾಲೂಕಾ ಪಂಚಾಯತ್ ಎದುರ, ಜಿಲ್ಲಾ ಪಂಚಾಯತ್ ಹತ್ರ ಕೂಡೋದು, ಮನೆಗೆ ಹೋಗೋದು, ಇಷ್ಟೇ ಆಗ್ಯದ. ನಮ್ದು ಯಾರ ವಿರುದ್ಧನೂ ಕಂಪ್ಲೇಂಟ್ ಇಲ್ಲ. ನಾವು ಎಲ್ಲ ನಮ್ದು ನಮ್ಗೆ ಎಲ್ಲರೂ ಅಷ್ಟೇ. ಆದ್ರೆ ನಮಗೆ ಮತ್ತು ಪಿ ಒ ಮೂಲತಃ ಪಿ ಮೂಲತಃ ಪಿ ಡಿ ಒ ಬೇರೆ ಇರ್ತಾರೆ. ಇವ್ರಿಗೆ ಡೆಪ್ಟೇಷನ್ ಮೇಲೆ ಹಾಕ್ಸ್ಯಾರ. ಡೆಪ್ಟೇಷನ್ ಮೇಲೆ ಆಡಿದ್ರು ಕಳಿಸಿ ಖಾಲಿ ಇವ್ರು ತಂದು ಕೊಡ್ಬೇಕಷ್ಟೇ ಅಂತ ಪಿ ಡಿ ಒ. ಇವತ್ತು ಹದಿನೈದನೇ ಹಣಕಾಸು ನೋಡ್ರಿ, ಅದ್ರ ಹದಿನೈದನೇ ಹಣಕಾಸು ನಾವು ನಾವು ನಿಮ್ಮ ಹತ್ರ ಯಾರ ಹತ್ರ ಜಿಲ್ಲಾ ಪಂಚಾಯತ್ ಅವ್ರು ಕಳಿಸ್ತಾರ ಅವ್ರಿಗೆ.
ಯಾರು ಕಳ್ಸ್ಯಾರ?
ಏ ಶರತ್ ಕುಮಾರೇ ಹಾಕ್ಸ್ಯಾರ ಅವ್ರಿಗೆ. ಶರತ್ ಕುಮಾರ ಜನ ಜಿಲ್ಲಾ ಪಂಚಾಯತ್ ಅವ್ರಿಗೆ ಮಾತಾಡಿಸಿ ಶರತ್ ಕುಮಾರ್ ಹಾಕ್ಯಾರ. ಅವ್ರು ಶರತ್ ಕುಮಾರ್ ಹತ್ರ ಪೂರಾ ನೀವು ಬೀದರ್ದು M L A minister B change ಆಗ್ಬೋದು, ಆದ್ರೆ P D O change change ಆಗಕ್ಕೆ ಸಾಧ್ಯ ಇಲ್ಲ. ಇನ್ನೊಂದ್ ಸ್ವಲ್ಪ ದಿವಸಕ್ಕೆ ಈಶ್ವರ್ ಸಾಬ್ರೆ ಚೇಂಜ್ ಆಯ್ತಾರ, ಆದ್ರೆ ಆಂಧ್ರ ಪಿ ಡಿ ಒ ಚೇಂಜ್ ಆಗಕ್ಕೆ ಸಾಧ್ಯ ಇಲ್ಲ. ನನ್ನ ಹತ್ರ ಇದು ಪಿ ಡಿ ಒ ಶರತ್ ಕುಮಾರ್ ಹೇಳ್ತಾರೆ ಸರ್.
ಯಾರು ಹೇಳಿದ್ರಿ ಮಾತು? ಹೇಗೆ ಹೇಳಿದ್ರು?
ಸಿಕ್ ಹೇಳ್ತಾರೆ ಸರ್, ಫೋನ್ ಮಾಡಿ ಹೇಳ್ತಾರೆ. ಮತ್ತೆ ಯಾರ್ಯಾರು ಕೆಲವು ಬೆದರಿಸ್ಲತ್ತಾರ. ನಮ್ಮ ನಮ್ಗೊಂದು ಒಂದು ಸಾವಿರಾರು ಫೋನ್ಗಳು ಹೊಂಟಾವ, ನೀವು ಗಪ್ಪನಲ್ಲಿ ಹೋದ್ರೆ ನಿಮ್ಗೆ ಹಂಗೆ ಮಾಡ್ತೇವೆ, ನಿಮ್ಗೆ ಹಿಂಗೆ ಮಾಡ್ತೇವೆ, ನಿಮ್ಗೆ ಬೀದರ್ದಾಗ ಓಡಾಡೋದು ಬರಕ್ ಮಾಡ್ಕೊಡ್ತೇವೆ, ನಮ್ಮ ಹಿಂದೆ ಅಷ್ಟು ದಾಖಲೆಗಳಾರ ಇಷ್ಟು ದಾಖ ಪೂರಾ ರೌಡಿಸಮ್ ಅದ ಸರ್. ನಾವು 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 ಇಲ್ಲ, ನಾವು ಏನೇ ಮಾಡಿ ಆಡೋದನ್ನೇ ಮಾಡ್ಬೋದಿತ್ತು. ಆದ್ರೆ ಒಂದು ಹೆಣ್ಮಗಳ ನಮ್ಮ ತಾಯಿ ಸಮಾನ ಒಂದು ಪಿ ಡಿ ಒ ಮೇಡಮ್ ಅದಾರ, ಅವ್ರಿಗೆ ನಾವು ಏನೂ ಮಾಡ್ಬಾರ್ದು, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಬೇಕಂತಂದ್ರೆ ಮೂರು ತಿಂಗಳಾಯ್ತು ನಾವು ಕಾನೂನಾತ್ಮಕ ಹೋರಾಟ ಮಾಡ್ಲತ್ತಿದ್ದೇವೆ. ಆದ್ರೆ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಆ ನ್ಯಾಯಕ್ಕೋಸ್ಕರ ಲಡ್ದಾಡ್ಕೊತಾ ಲಡ್ದಾಡ್ಕೊತ ಬಂದು ಇವತ್ತು ನಿಮ್ಮ ಪೇಪರ್ ಪ್ರೆಸ್ ಮೀಡಿಯಾದವ್ರ ಹತ್ರನೂ ಬರ್ತಾ ಇದೀವಿ. ಇದ್ರ ಮೊದಲು ಬಂದಿದ್ದೀವಿ, ಪೇಪರ್ನಲ್ಲಿ ಬಂತು, ಪ್ರೆಸ್ನಲ್ಲಿ ಬಂತು, ಮೀಡಿಯಾದಲ್ಲಿ ಬಂತು, ಎಲ್ಲೇ ಬಂತು. ಆದ್ರೆ ಒಂದು ಇಂಚುನು ನಮಗೆ ನ್ಯಾಯ ಸಿಕ್ಕಿಲ್ಲ. ಅದಕ್ಕೆ ನಾವು ಬರ್ತಾ ಇದೆಲ್ಲ ನೋಡಿ ಬರ್ತಕ್ಕಂಥ ಇಪ್ಪತ್ನಾಲ್ಕನೇ ತಾರೀಕು ಆಣದೂರು ಗ್ರಾಮ ಪಂಚಾಯತಿ ಮುಂದೆ ಹದಿನೇಳು ಸದಸ್ಯರು ಹದಿನೇಳು ಸದಸ್ಯರು ಪೂರಾ ಪಿ ಡಿ ಒ ಹಟಾವ್ ಗ್ರಾಮ ಬಚಾವ್, ಪಿ ಡಿ ಒ ಹೋಗೋತನ ಅನಿರ್ದಿಷ್ಟ ಧರಣಿ ಎಂಬುದು ಆಣದೂರು ಗ್ರಾಮ ಪಂಚಾಯತ್ ಮುಂದೆ ಆಣದೂರು ಗ್ರಾಮಸ್ಥರ ಮುಂದೆ ಹಾಕೊಂಡು ಕೂಡ್ಲತ್ತಿದ್ದೆವು. ಮತ್ತು ನಿಮ್ಗೆ ಹದಿನಾಲ್ಕನೇ ತಾರೀಕು ನಾವು ಆಹ್ವಾನ, ಇಪ್ಪತ್ನಾಲ್ಕನೇ ತಾರೀಕು ನಿಮ್ಗೆ ಆಹ್ವಾನ ಮಾಡತ್ತಿದ್ದೆವು. ಯಾರ್ಯಾರ ಹತ್ರ ಎಷ್ಟೆಷ್ಟು ದುಡ್ಡು ತೊಗೊಂಡಾರ, ಯಾರ್ಯಾರಿಗೆ ಏನೇನು ಅನ್ಯಾಯ ಆಗ್ಯದ ಊರಾಗ, ಯಾರ ಲೈಟ್ ಇಲ್ಲ, ಯಾರ್ಯಾರ ಲಾರಿ ಇಲ್ಲ, ಗಾಡಿ ಸತ್ತೋರು ಎಷ್ಟು ನೀವು ರೊಕ್ಕ ಕೊಟ್ಟು ಡೆತ್ ಸರ್ಟಿಫಿಕೇಟ್ ತೊಗೊಂಡಾರ, ಹೊಲ ಇಲ್ದವ್ರು ಯಾರ್ಯಾರ ಬಂದರು ನಮ್ಗೆ ಹೊಲ ಇಲ್ಲ ಅಂತ ಎಸ್ ಸಿ ಎಸ್ ಟಿದಾಗ ಬರ್ಕೊಡ್ರಿ ಅಂದ್ರೆ ಅವ್ರ ಮೇಲೆ ಎಷ್ಟು ದುಡ್ಡು ತೊಗೊಂಡಾರ, ಮನೆ ಜಿ ಪಿ ಎಸ್ ಮಾಡ್ಲಿಕ್ಕೆ ಎಷ್ಟು ತೊಗೊಂಡಾರ, ಇವು ಸವಿಸ್ತಾರವಾಗಿ ನಿಮಗೆ ಅಲ್ಲಿ ಅಲ್ಲಿನ ಪಬ್ಲಿಕ್ಕಲ್ಲೇ ನಿಮ್ಮ ಮೀಡಿಯಾದವ್ರಿಗೆ ನಾವು ಹೇಳಿಸ್ತೀವಿ. ಯಾಕಂದ್ರೆ ನಾವು ಹೇಳಿದ್ರು ನಿಮ್ಗೆ ಅಷ್ಟು ಖರೆ ಕಾಣಿಸಲ್ಲ, ಅಲ್ಲಿನ ಮೀಡಿಯಾದವ್ರಿಗೆ ಹೇಳಿಸ್ತೀವಿ ನಾವು ಎಲ್ಲ ಕಡೆಯಿಂದ. ಮತ್ತು ಅವು ಇಂಚ್ ಇಂಚಾಗಿ ನಮ್ಮಲ್ಲಿ ಅವ್ರು ಏನೇನು ಭ್ರಷ್ಟಾಚಾರ ಇಪ್ಪತ್ನಾಲ್ಕನೇ ಹದಿನಾಲ್ಕನೇ ಹಣ ಹದಿನೈದನೇ ಹಣಕಾಸ್ದಾಗ ಎಷ್ಟು ಅವ್ಯವಹಾರ ಮಾಡ್ಯಾರ ನಮ್ಮಲ್ಲಿ ಅದ, ವಾಟರ್ ಸಪ್ಲೈದಾಗ ಎಷ್ಟು ತೆಗ್ದಾರ, ಜೆ ಜಿ ಎಮ್ದಾಗ ಎಷ್ಟು ತೆಗ್ದಾರ, ಮತ್ತು ಟ್ಯಾಕ್ಸ್ ಅಮೌಂಟ್ದಾಗ ಎಷ್ಟು ತೆಗ್ದಾರ, ಅವ್ರು ಬಂದ ಮೇಲೆ ನಮ್ಮ ಪಂಚಾಯತ್ ಎಷ್ಟು ಲೂಟಿ ಆಗ್ಯದ ಪೂರಾ ನಮ್ಮಲ್ಲಿ ಡಾಕ್ಯುಮೆಂಟ್ಸ್ಗೆ ಸಾಥವ.
ಸರ್, ಯಾವಾಗ ಬಂದರು?
ಇವಾಗ ಹದಿನೊಂದು ತಿಂಗಳಾಯ್ತು ಅವ್ರು ಬಂದು. ಹನ್ನೊಂದು ತಿಂಗಳಿಂದ ಸರ್ ನಿನ್ನೆ ಒಬ್ಬ ಸಂಗ್ರಾಮ ಅಂತಂದು ಗ್ರಾಮ ಪಂಚಾಯತ್ ಡಿ ಒ ಅದನ, ಡಿ ಒ ಅದನ ಸಂಗ್ರಾಮ ಅಂತ ನಾನು ಗ್ರಾಮ ಪಂಚಾಯತ್ ಮುಂದೆ ನಿಂತಿದ್ದ. ಹನ್ನೆರಡುವರೆಗೆ ಬಂದನು ಸರ್ ಅವ. ಹನ್ನೆರಡುವರೆಗೆ ಒಳಗೆ ಬಂದ್ರೆ ನಾನು ಹೋಗಿ ಬಂದ, ಅಣ್ಣ ನೀ ಹನ್ನೊಂದುವರೆಗೆ ಹೊಂಟಿದ್ರಿ, ನೀನು ಹತ್ತು ಗಂಟೆ ಬರಬೇಕು, ಬಡವರೆಲ್ಲ ಬಂದು ನಿಂತಾವ ಪಾಪ, ಹೊಲಕ್ಕೆ ಕೂಲಿ ಕಾರ್ಮಿಕರು ಇರ್ತಾವ, ಹೊಲಕ್ಕೆ ಹೋಗೋದಿರ್ತದ, ಏನೋ ಒಂದು ಎರಡು ವರ್ಷ ಸಾವಿರ ರೂಪಾಯಿ ನೀವು ಉದ್ಯೋಗ ಖಾತ್ರಿ ದುಡ್ಡಿನ ಕಡೆ ನಿಮ್ಗೆ ಏನೋ ಆಧಾರ್ ಕಾರ್ಡೇ ಕೊಡ ಬರ್ತಾರ, ತಂಬೆ ಕೊಡ ಬರ್ತಾರ, ನೀ ಯಾಕೆ ಹೆಂಗೆ ಮಾಡ್ತೇನೆ ಜನ ನಾ ರಿಕ್ವೆಸ್ಟ್ ಮಾಡಿದಾಗ, ನಾ ಇದೇ ಟೈಮ್ ಅದ ನಾ ಬರೋದು, ನೀ ಅವ್ನಿಗೆ ಹೇಳ್ಕೊತಿ ಹೇಳ್ಕೊ ಹೋಗ್, ಪಿ ಡಿ ಮೇಡಮ್ ನಾನು ಬರ್ ಬರಬೇಡ ಅಂದ್ರೆ ನನಗೆ ಯಾರು ಬಿ ಬಾ ಯಾರು ಹೋಗಂತ, ನೀ ಪಿ ಡಿ ಮೇಡಮ್ ಕೇಳು.
ನಮ್ ನಮ್ ಬರ್ಬೇಡ, ನೀವು ಅಲ್ಲೇ ಕುಂತು ಡ್ಯೂಟಿ ಮಾಡಿದ್ರೆ ಏನ್ ಮಾಡ್ಕೊಂಡ್ಬಿಟ್ಟಿದ್ರಿ ನೀವು ಗ್ರಾಮ ಪಂಚಾಯತ್ ಸದಸ್ಯರು? ನಮಗೆ ಏಕವಾಚ್ಯದಲ್ಲಿ ಮಾತು ಮಾತಾಡೋದು ಆಯ್ತಪ್ಪ ಅಂತ ಮಾಣಿಕರಾವ್ ಸರ್ ಫೋನ್ ಹಚ್ಕೊಟ್ಟೆವು ನಾವು. ನಮ್ದು ಇದು ಅದಲ್ಲ, ಅವ್ರು ಬೈದ್ರು ಯಾಕೆ ಹಿಂಗೆ ಮಾಡ್ಲತ್ತೀರಿ ಅಂದ್ರೆ ಅವ್ರಿಗೆ ಸಮೇತ ಆವಾಜ್ ಹಾಕ್ಲತ್ತಾರ ನಾವು. ಇಂಥ ಪರಿಸ್ಥಿತಿ ಬಂದ ಸರ್. ಇವಾಗ ಜಗತ್ತಿನಾಗ ನ್ಯಾಯ ಸಿಗಬೇಕಾದ್ರೆ ಎಂತೆಂಥ ಭ್ರಷ್ಟಾಚಾರ ಸ್ವತಂತ್ರ ಸ್ವತಂತ್ರ ಹಿಡ್ಕೊಂಡು ನಾನು ನೋಡ್ತಾ ಇದ್ದೀನಿ. ಪೊಲೀಸ್ಲಿಂದ ಮತ್ತು ರಾಜಕಾರಣಿಗಳಿಂದ ಏನಾಗಿಲ್ಲ ಅಂಥ ಕೆಲಸ ನಮ್ಮ ಮೀಡಿಯಾಲಿಂದ ಆಗ್ಯಾದ. ಎಂತೆಂಥ ದೊಡ್ಡ ದೊಡ್ಡ ಕ್ರಾಂತಿಗಳು ನಮ್ಮ ಮೀಡಿಯಾಲಿಂದ ಆಗ್ಯಾವ, ಎಂತೆಂಥ ದೊಡ್ಡ ದೊಡ್ಡ ಬದಲಾವಣೆಗಳು ನೀವು ಎರಡು ಸಾವಿರದ ಹದಿನಾಲ್ಕರ ಹಿಡಿದು ನೋಡ್ತಾ ಇದ್ದೀನಿ. ಅದು ಅಣ್ಣಾ ಹಜಾರೆ ಸತ್ಯಾಗ್ರಹ ಇರ್ಬೋದು, ಇದಕ್ಕೆ ಮುಂದೆ ಭಾಳ ಸತ್ಯಾಗ್ರಹ. ಮೀಡಿಯಾ ಮನ್ಸು ಮಾಡ್ರೆ ಏನೂ ಆಗ್ತದೆ. ಅದಕ್ಕೆ ದಯವಿಟ್ಟು ನಿಮ್ಮ ಸಹಾಯಕ್ಕೋಸ್ಕರ ನಾವು ಇವತ್ತು ಬಂದೀವಿ. ನಿಮ್ಗೆ ಕಳಕಳಿ ಮನವಿ ಮಾಡ್ತೀವಿ. ನಮ್ಮ ಗ್ರಾಮ ಪಂಚಾಯತಿ ಮತ್ತು ನಮ್ಮ ಸ ನಮ್ಮ ಗ್ರಾಮದಾಗ ಇರ್ತಕ್ಕಂಥ ಒಂದು ಐದು ಸಾವಿರ ಬಡವರು ಬಡ ಕುಟುಂಬಗಳಿದೆ. ಆ ಬಡ ಕುಟುಂಬಗಳ ಮುಖ ನೋಡಿ ನೀವು ಇವತ್ತು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಈ ಸದ್ದಾಂ ಹುಸೇನ್ ಅಧಿಕಾರದಂತಲ್ಲ ಇಂಥ ದೊಡ್ಡ ಟೆರರಿಸಮ್ ಅಂತಾರಲ್ಲ, ಆ ಟೈಪ್ ಏನು ದೊಡ್ಡ ಒಂದು ಶಕ್ತಿ ಇದ್ದಿನಂತ ನಮ್ಮ ಮಹಿಳಾ ಪಿ ಡಿ ಒ ಇದಾರಲ್ಲ, ಅವರಿಗೆ ದಯವಿಟ್ಟು ನೀವು ಚೇಂಜ್ ಮಾಡಿಕೊಡ್ಬೇಕು ಅಂತಂದು ನಾ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಬೇಡಿಕೊಳ್ತೀನಿ. ಜೈ ಹಿಂದ್, ಜೈ.
ಸರ್, ಈಗ
ಸುಮಾರು ಹದಿನೈದನೇ ಹಣಕಾಸಿನಲ್ಲಿ ಸುಮಾರು ಇಪ್ಪತ್ತು ಲಕ್ಷ ತನಕ ದುಡ್ಡು ಅವರು ಎಂ ಬಿ ಅವ್ರಿಗೆ ಏನು ಬೇಕು ಸರ, ಎಂ ಬಿ ಮಾಡ್ಯಾರ ಮತ್ತು ಸ್ಟೇಟ್ಮೆಂಟ್ ಮಾಡ್ಯಾರ ಮತ್ತು ಎಲ್ಲ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿ ಯಾರ ಹತ್ರ ನಾವು ಸಾಮಾನು ಖರೀದಿ ಮಾಡಿದೇವಲ್ಲ, ಸುಮಾರು ಐದು ವರ್ಷದಿಂದ ನಮ್ಮ ಪಂಚಾಯತ್ಗೆ ಒಬ್ರು ಸಾಮಾನು ಖರೀದಿ ಮಾಡ್ತಾರೆ, ಸಿದ್ದಾರೂಢದವ್ರು ಸಾಮಾನು ಖರೀದಿ ಮಾಡ್ತಾರೆ. ಅವ್ರ ಹತ್ರ ಒಂದು ಹದಿನಾಲ್ಕು ಲಕ್ಷ ರೂಪಾಯಿ ಸಾಮಾನು ತಂದಾರ. ಇವ್ರು ಅವ್ರಿಗೆ ಕೊಡ್ತೀನಿ ಅಂತ ಹದಿನಾಲ್ಕು ಲಕ್ಷ ರೂಪಾಯಿ ವಿಡ್ರಾಲ್ ಮಾಡ್ಯಾರ, ಆದ್ರೆ ಅವ್ರ ಜೇಬಿಗೆ ಸೇರಿಲ್ಲ, ಇವ್ರ ಜೇಬಿಗೆ ಹಾಕೊಡ.
ಇದು ನೀವು ಇದು ಇದು
ಪಿ ಡಿ ಎ ಮೇಡಮ್ ಅವ್ರದ್ದು ಒಬ್ರು ನೆಂಟರರ, ಅವ್ರ ಹೆಸರು ಮೇಲೆ ಒಂದು ಎಸ್ಟಿಮೇಟ್ ಮಾಡ್ಸ್ಯಾರ, ಅವ್ರ ಹೆಸರು ಮೇಲೆ ದುಡ್ಡು ಹಾಕ್ಯಾರ.
ಇದು
ತನಿಖೆ ಮಾಡಿರ್ಬೇಕಂತಂದು ಸಿ ಎಸ್ ಅವ್ರಿಗೆ ದೂರು ಕೊಟ್ಟಿದ್ದೆವು. ಒಂದ್ ತಿಂಗಳ ಕೆಳಗ ತನಿಖೆ ಬಿ ಮಾಡ್ಯಾರ, ಆದ್ರ ಎಲ್ಲಿ ಬಿ ಮಾಜರತಿ ಮಾಡಿಲ್ಲ. ತನಿಖೆ ಈಗ ಇದಿದು ಖರೀದಿ ಮಾಡಿದೇವು, ಒಂದು ಆ ಖರೀದಿ ಯಾರು ನೋಡಿಲ್ಲ, ಎಲ್ಲೂ ಹೋಗಿ ಇನ್ಫೆಕ್ಷನ್ ಮಾಡಿಲ್ಲ. ಮತ್ತು ಇವತ್ತಿನ ತನ ಬಿ ಸಿ ಒ ಸರ್ ಒಂದ್ ತಿಂಗಳ ತನಿಖೆ, ಸಿ ಒ ಸರ್ಗೆ ಇವತ್ತಿನ ತನ ಬಿ ತನಿಖಾಧಿಕಾರಿಗಳು ಸಿ ಎಸ್ ಸರ್ಗೆ ಆಗಲಿ ಮಾಣಿಕರಾವ್ ಪಾಟೀಲ್ ಅವರಿಗೆ ವರದಿ ಸಲ್ಲಿಕೆ ಮಾಡಿಲ್ಲ. ನಾವು ಮೊನ್ನೆ ಹೋಗಿ ಡಿ ಎಸ್ ಸರ್ ಕೇಳಿದೆವು, ಸರ್ ಏನಂದ್ರೆ ನಮ್ಮಲ್ಲಿ ವರದಿನೇ ಬಂದಿಲ್ಲ, ಇನ್ನ ಮತ್ತೆ ಏನ್ ಮಾಡ್ಲತ್ತೀರಿ ಸರ್ ಅಂತಂದೆವು.
ಆ ತನಿಖಾ ತಂಡದ
ಅವ್ರ ಸಲ ಭೇಟಿಯಾಗಿದ್ದೆವು. ದಿವಸ ಮುಂಜಾನೆ ಹೇಳೋದು ಜಿಲ್ಲಾ ಪಂಚಾಯತ್ ಹೋಗೋರು ದೂರು ಕೊಟ್ಟಿದ್ದೆವು ಮೊನ್ನೆ ಹೋಗಿ ಡಿ ಎಸ್ ಸರ್.
ಆ ತನಿಖಾ ತಂಡ
ಅಂದ್ರೆ ಅವ್ರು ಏನಂತಾರ, ನಾವು ನಾನು ಮೂರು ಎಸ್ ಇದು ಕೊಟ್ಟಿನಿ, ಅವ್ರಿಗೆ ನೋಟಿಸ್ ಕೊಟ್ಟಿನಿ, ಆದ್ರೂ ಅವ್ರು ಬಂದಿಲ್ಲ, ಅವ್ರ ಮೇಲೆ ಆಕ್ಷನ್ ತಗೋತೀನಿ ಅಂತ ಹೇಳಿ ಕಳ್ಸ್ಕೊಟ್ರು.
ಅವ್ರೇನಂತಾರ
ನಮ್ಮ ಮಲ್ಲಿಕಾರ್ಜುನ್ ಮರ್ಕಲೆ ಅಂತ ದೊಣ್ಣೆ ಅಂತಿದ್ದಾರೆ, ಅವ್ರಿಗೆ ಬೇರೆ ಕಡೆ ಹಾಕಿ ಇವ್ರಿಗೆ ಅವ್ರಿಗೆ ಇಲ್ಲಿ ಹಾಕಿದ್ದಾರೆ. ಇಲ್ಲಿ ಹಾಕಿ ಇಷ್ಟೆಲ್ಲ ಅವ್ಯವಸ್ಥೆ ಕಾರಣಗಳು. ಈಗ ಅವ್ರು ಏನಂತಾರ ಸರ, ಈಗ ನಿಮ್ದು ಇರ್ಲಿಕ್ಕೆ ಒಂದ್ ತಿಂಗಳದ, ನಿಮ್ದು ಒಂದ್ ತಿಂಗಳು ಪೀರಿಯಡ್ ಮುಗ್ದೋಯ್ತು, ನೀವು ಹೋಯ್ತೀರಿ ನಾವು ನೋಡ್ಕೋತೇವೆ ಅಂತ ಮುಂದಿದ್ದು ದುಡ್ಡು
ಸರ್, ಈಗ ಇದಕ್ಕೆ ಸಂಬಂಧ ಕ್ಷೇತ್ರದ ಎಮ್ ಎಲ್ ಎ ಕಡೆ ಮನವಿ ಕೊಟ್ರಿ
ಕೊಟ್ಟಿದ್ದೇವೆ ಸರ್ ಅಂತ ಲೆಟರ್ ಕೊಟ್ಟರು ಸರ್. ಅದು ಹೋಗಿ ಸಿ ಎಸ್ ಅವರಿಗೆ ಕೊಟ್ಟಿದ್ದೇವೆ.
ಕೊಟ್ರಿ ಅಂದ್ರ
ಹಾಂ ಸರ್.
ಸಿ ಒ ಯಾವುದೇ ರೀತಿ ನಾವು ಏನೇ ಮಾಡಿದ್ರು ಅವರು ಕೇರ್ ಅಂತ ಇಲ್ಲ.
ನಾವು ಎಷ್ಟೋ ಸಲ ಹೋಗಿದೆವು, ಓರಲಿ ಆಗಿ ಹೋಗಿ ಅವ್ರಿಗೆ ಬಾಯಲ್ಲಿ ಹೇಳಿದೆವು ನಾವು, ಇದನ್ನೆಲ್ಲ ಮಾಡ್ರಿ ಸರ್, ನಮ್ಗೆ ಏನಾದ್ರು ಆಣದ್ರ ನಾವು ನ್ಯಾಯ ಕೊಡಿಸ್ರಿ. ನಮ್ಮಲ್ಲಿ ಆಣದ್ರ ಒಂದು ಒಂದು ವರ್ಷ ದೀಡ್ ವರ್ಷದಿಂದ ಒಬ್ಬ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡಿದ್ದ ಎಲ್ಲಿ ನೀರಿನ ಟಾಕಿರ, ಆ ನೀರಿನ ಟಾಕಿ ಇನ್ನೂ ಬಂದಿದೆ.
ಹ್ಮ್.
ಅದನ್ನ ನಾವು ರಿಪೇರಿ ಮಾಡ್ಕೊಡಿ ಮೇಡಮ್, ಅಲ್ಲೆಲ್ಲ ಜನಗಳಿಗೆ ಬಹಳ ಕಷ್ಟ ಆಗ್ತದ, ನೀರಿಲ್ಲ ನಮ್ಗೆಲ್ಲ ಮೆಂಬರ್ಸ್ಗಳಿಗೆ ಬೈತಾ ಇದಾರೆ ಅಂದ್ರೆ ದುಡ್ಡಿಲ್ಲ ಅಂತಾರ ಅವ್ರು. ಇವತ್ತು ಇದೆ ಮೇಡಮ್, ಇವಾಗ ಅವ್ರಿಗೆ
ಎಷ್ಟು ಟಾಕಿ ಅಂತದ ಒಂದ್
ಅದು ದೊಡ್ಡ ಎರಡೇ ಮೇಡಮ್, ಚಿಕ್ಕು ನಾಲ್ಕು ಅವ ಅವು ಅದ್ರಲ್ಲಿಂದನು
ನಾವು ಹೇಳಿದೆವು ಸರ್ ಬಂದದ, ಅದಕ್ಕೆ ನಾವು ರಿಪೇರಿ ಮಾಡ್ಕೊಟ್ಟೆ ಚಾಲ ಮಾಡ್ಕೊಡಿ ಅಂತ ಹೇಳಿದಾಗ ಅವ್ರು ಯಾವುದೇ ರೀತಿ ಕೇರ್ ಮಾಡ್ತಾ ಇಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಹದಿನೈದನೇ ಹಣಕಾಸದಾಗ ಹದಿನಾಲ್ಕು ಲಕ್ಷ ರೂಪಾಯಿ ತೆಗೆದಿ ತೆಗೆದಿಟ್ಟಿದ್ದೆವು ನೀರು ಮತ್ತು ನಿರ್ವಹಣೆಗೆ ಮೇಂಟೆನೆನ್ಸ್ ಅಂತ ಹೇಳಿ. ಆ ನೀರು ನಿರ್ವಹಣೆ ಮೇಂಟೆನೆನ್ಸ್ ಹತ್ತು ಎಸ್ಟಿಮೇಟ್ಗಳು ಮಾಡಿ ಪೂರ್ತಿಯಾಗಿ ದುಡ್ಡು ಲೂಟಿ ಹೊಡೆದಿದ್ದಾರೆ. ಆ ಎಸ್ಟಿಮೇಟ್ ಮಾಡಿದಾರೆ, ಅದು ನಮಗೆ ಯಾವುದೇ ಮೆಂಬರ್ಗಳಿಗೆ ಮಾಹಿತಿನೇ ಇಲ್ಲ. ಅದನ್ನೆಲ್ಲ ಪ್ರೂಫ್ ಮತ್ತೆಲ್ಲ ದಾಖಲಾತಿಗಳು ಎಲ್ಲ ತೆಗೆದಿಟ್ಕೊಂಡು ಏನಿಲ್ಲ ಮುನ್ನೂರು ನಾನ್ನೂರು ಪೇಜ್ ದಾಖಲಾತಿಗಳು ರೆಡಿ ಮಾಡಿ ಸಿ ಅವ್ರಿಗೆ ಕೊಟ್ಟರು ಕೂಡ ಸಿ ಅವ್ರು ಕೇರ್ ಮಾಡ್ತಾ ಇಲ್ಲ.
ಹ್ಮ್.
ಎಲ್ಲ
ಹಾಗಾದ್ರೆ ಇದು ಎಲ್ಲ ನಾವು ಹೇಳ್ತಾ ಇರೋದು ಏನಂದ್ರೆ ಪೂರ ಇವರೆಲ್ಲ ಒಂದೇ ಇದಾರೆ, ಸಿ ಒ ಮತ್ತು ಇ ಒ ಇವ್ರು ಪಿ ಡಿ ಒಗಳೆಲ್ಲ. ಸಿ ಅವರೇ ಏನಾದ್ರು ಪಿ ಡಿ ಅವ್ರಿಗೆ ಲೂಟಿ ಹೊಡ್ರಿ, ಲೂಟಿ ಹೊಡೆದ ನಮಗೆ ತಂದ್ಕೊಡಿ ಅಂತ ಇದಾರೆ. ಉಸ್ತುವಾರಿ ಮಿನಿಸ್ಟರ್ ಹೇಳಿದ್ರು, ಭೀಮರಾವ್ ಪಾಟೀಲ್ ಹೇಳಿದ್ರು, ಯಾರೇ ಹೇಳಿದ್ರು ಅವ್ರು ಕೇರ್ ಮಾಡ್ತಾ ಇಲ್ಲ. ಇದಕ್ಕೆ ಕಾರಣ ಏನು ಅಂತ ಹೇಳಿದಾಗ ಈಗ ನಾವು
as it is Sharath Kumar control ಮಾಡ್ತಾನೆ ಮೇಡಮ್ ಎಲ್ಲರೂ.
ಏನ್ರಿ?
ಶರತ್ ಕುಮಾರ್ ಪಿ ಡಿ ಅಂಬೋರು ಇವ್ರು ಎಲ್ಲರಿಗೂ ಕಂಟ್ರೋಲ್ ಮಾಡ್ತಾನೆ.
ಈಗ ಶರತ್ ಕುಮಾರ್
ಒಂದು ವರ್ಷ ಆಯ್ತು ಕಂಟಿನ್ಯೂ ಅವರೇ ಬರ್ತಾರ.
ಅವ್ರದ್ದು ಯಾವ ಪಂಚಾಯತ್?
ವಿಜಯಲಕ್ಷ್ಮಿ ಮೇಡಮ್ ಅವ್ರನ್ನ ಏನು ಸರ್ ವಿಜಯಶೀಲ ಮೇಡಮ್ ಅವ್ರನ್ನ ಶರತ್ ಕುಮಾರ್ ಅವರ ನಮ್ಗೆ ಗೊತ್ತಿಲ್ಲ.
ವಿಜಯ್ ಶೀಲಾ
ನಮ್ ನೆಂಟರಿಗೆ ಸಮೇತ ಮಾತಾಡ್ತಾರ ನಿಮ್ಮ ಅವಾಗ ಗಪ್ಪಡ ನೋಡೋಣ ಮತ್ತೆ ಒಂದು ಹಾಲತ್ ಖರಾಬ್ ಇತ್ತು ಮೇಡಮ್.
ಇಲ್ಲ, ಅವ್ರು ಶ್ರೀಮಂತ.
ಇಡೀ ಡಿಸ್ಟ್ರಿಕ್ಟ್ ನಾನೇ ಕಂಟ್ರೋಲ್ ಮಾಡ್ತೀನಿ, ನನ್ನ ಕೈದಾಗೆ ಅದ. ಸಿ ಒ ಇವ ನನ್ನ ಜೇಬಿನಗರ ಅಂತ ಹಿಂಗ್ ಮಾಡತ್ತೀವಿ ಮೇಡಮ್.
ಅಂದ್ರೆ ಸಿ ಒ ಈಗ ಹ್ಞೂ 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 ಹ್ಞೂ.
ಆಗ್ಲತ್ತದ್ರಿ ಮೇಡಮ್.
ಈಗ ಇನ್ನೊಂದ್ಸರಿ.
ಸತ್ಯವಿದೆ. ಯಾಕಂದ್ರೆ ಇದು ನಮ್ಮ ಆರ್ದದ್ದು ಏನಿದು ಕಂಪ್ಲೇಂಟ್ ಅದ, ಇದು ನಾವು ಕಂಪ್ಲೇಂಟ್ ಒಯ್ದು ಕೊಟ್ಟಾಗೆ ಗೊತ್ತಾಗುತ್ತೆ ಇದು ಎಲ್ಲ ಸತ್ಯ ಇದೆ ಅಂತ.
ಹ್ಮ್.
ಇವತ್ತು ನೀರು ಬಹಳ ದೊಡ್ಡ ನೀರಿನ ಸಮಸ್ಯೆ ಇದೆ ನಮ್ಮ ಆರ್ದ್ರ. ಇವ್ರು ಇಲ್ಲೆಲ್ಲ ಬರ್ತಡೇ ಮಾಡ್ಕೊಂಡು ಇವರೆಲ್ಲ ಪಿ ಡಿ ಒಗಳಿಂದ ಇವ್ರು ಏನು ಉಂಗುರ ಹಾಕ್ಸ್ಕೊಂಡ್ರೆ ಸತ್ಯ ಇದೆ ಅಂತ ನಮ್ಗೆ ಅನಿಸ್ತಾ ಇದೆ.
ಸರ್, ಈಗ ನೀವು
ತಗೊಂಡು ಇವರೆಲ್ಲ ಅವಾರ್ಡ್ಗಳು ಕೊಡ್ತಾ ಇದಾರೆ, ನಾವು ನೇರವಾಗಿ ಅವ್ರಿಗೆ ಇದು ಮಾಡ್ತೀವಿ ಸರ್.
ಸರ್, ರಾಷ್ಟ್ರ ಮಟ್ಟದಾಗ ಅವ್ರು ಅವಾರ್ಡ್ ತಗೊಂಡ್ರ ನಾವು ಒಪ್ತೀನಿ.
ಹಾ,
ಆದ್ರ ಅಂತ ಕೆಲಸ ನಮ್ಮ ಊರಾಗ ಆಗ್ಲತ್ತಿಲ್ಲ ಅಂತ ನಾವ್ ಇಲ್ಲಿ ತನಕ ಬಂದಿರ್ಬೋದು ಸರ್.
ಇನ್ನೂ ಬಂದಿದೆ ಸರ್, ಇನ್ನೂ ಬಂದಿದೆ, ನೀವು ಬಂದು ನೋಡಿ.
ಅದು welcome ಅದ, ಸರ್ಕಾರದಿಂದ ನಮ್ಗ ಸಿಗ್ಲತ್ತದ ಅಂತ ಅವ್ರ ರಾಷ್ಟ್ರ ಮಟ್ಟದಾಗ ನಮ್ಮ ಬೀದರ್ ಜಿಲ್ಲೆಗೆ ಸಿಗ್ಲತ್ತದ, ನಮ್ಮ ಬೀದರ್ ಜಿಲ್ಲೆ ಹೆಮ್ಮೆ ಅದ ಸರ್.
ಆಳದೂರ್ ಬೀದರ್ ಡಿಸ್ಟಿಕ್.
ಅದು ನಾವು ಒಪ್ತೀವಿ. ಆ ಜಲ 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 ನಿರ್ಮಲ ಯೋಜನೆ ಅದು ಮತ್ತು ಹದಿನಾಲ್ಕನೇ ಹಣಕಾಸು ನೀರು ನಿರ್ವಹಣೆ ಅದು ನಿಮ್ ಮೂಗಿನ ಕೆಳಗೆ ಇಷ್ಟ ಆಗ್ಲತ್ತದ ನಾವು ಮೂರ್ ತಿಂಗಳು ಹಿಡಿದು ಒದ್ದಾಡತ್ತೇವಲ್ಲ, ಅದಕ್ಕೆ ನೀವೇನ್ ಎತ್ತರ ಕೊಡ್ತೀರಿ ಶಿವ ಸರ್? ನಾವು ನಿಮ್ಗೆ ಸ್ವಾಗತ ಮಾಡ್ತೀವಿ. ನೀವು ದಿಲ್ಲಿದಾಗ ಅವಾರ್ಡ್ ಕೊಡ್ತೀರಿ, ನಮ್ಮ ಬೀದರ್ ಕಡೆ ಅಂತಂದ್ರೆ ನಮ್ಮ ಬೀದರ್ ಹೆಮ್ಮೆ ಅದ, ನಾವು ನಮ್ಮ ತಲೆ ಬಾಗ್ತೀವಿ, ಅದಕ್ಕೆ ಎರಡನೇ ಮಾತಿಲ್ಲ. ಆದ್ರೆ ನಿಮ್ ಮೂಗಿನ ಕೆಳಗ ನಿಮ್ ಮೂಗಿನ ಕೆಳಗ ಹತ್ತೇ ಕಿಲೋಮೀಟರ್ ದೂರ ಅಂದ್ರದಾಗ ಇಷ್ಟು ವ್ಯವಹಾರ ಆಗ್ಲತ್ತ ಒಂದು ಡೆಪ್ಟೇಷನ್ ವಿಡಿಯೋ ನೀವು ಚೇಂಜ್ ಮಾಡ್ಕೊಡಲ್ಲ, ನೀವು ನಮ್ಗೆ ನ್ಯಾಯ ಒದಗಿಸ್ಕೊಡಲ್ಲ, ನಮ್ ದುಡ್ಡು ಹೋಗಿದ್ದದ ವಾಪಸ್ ತರ್ಸ್ಕೊಡಲ್ಲ. ನೀವು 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 ಜ ನೀವು ಜಗತ್ತು ಗೆದ್ದಿರೇನು, ನಿಮ್ಮ ಮನೆನೇ ಸರಿ ಇಲ್ಲ ಅಂದ ಮೇಲೆ ನೀವು ಜಗತ್ತೇ ಗೆದ್ದಿರಿ, ನಾವು ಹೋಗ್ತೀವಿ, ತಲೆ ಬಾಗ್ತೀವಿ ನಿಮ್ ನಿಮ್ ಧೈರ್ಯ ನಿಮ್ ಸಾಹಸಕ್ಕ. ಆದ್ರೆ ನಿಮ್ಮ ಮನೆ ಸರಿ ಇಲ್ಲಲ್ಲ, ಹೆಂಗ್ ಮಾಡ್ಬೇಕು ಸರ್?
ಮತ್ತು ಅವಾರ್ಡ್
ಮನುಷ್ಯರು ನಮ್ಮ ಗ್ರಾಮದೇ ನಮ್ಮ ಸಮಸ್ಯೆ ಬಗೆಹರಿಸ್ಲಕ್ ಆಗತ್ತಿಲ್ಲ ನಮಗೆ ಅಂತ ನಮಗಾರ ಗೊತ್ತಿಲ್ಲ.
ಇವ್ರು ಹೆಂಗ ಅವಾರ್ಡ್ ತಗೊಂಡ್ರು ನಮಗಂತೂ ಗೊತ್ತಿಲ್ಲ.
ನಮ್ಮ ಗ್ರಾಮದ ಸಮಸ್ಯೆ ನಾವು ನಮ್ಗೆ ಎಷ್ಟು ಕಷ್ಟ ಆಗ್ಲತ್ತ ನಮ್ಗೆ ಗೊತ್ತದ. ಆದ್ರೆ ಇವ್ರು ಅವಾರ್ಡ್ ತಂದ್ರೆ ಅದಕ್ಕೆ ನಮ್ಗೆ welcome ಅದ ಮೇಡಮ್. ಯಾಕಂದ್ರೆ ಒಂದು ನಮ್ ನಮ್ ನಮ್ಮ ಊರಿಗೆ ನಮ್ ನಾವು ಹೊಡೆದಾಡೋದು ನಮ್ಮ ತಾಯಿನಾಡಿಗೆ ಒಂದು ಏನಾರ ಸಿಗ್ಲತ್ತಂದ್ರೆ ನಮ್ಗೆ welcome ಅದ. ಆದ್ರೆ ನಿಮ್ಮ ಮೂಗಿನ ಕೆಳಗಿದ್ರೆ ಅಂತ ನಮ್ಗೆ ಯಾಕೆ ಕೇರ್ಲೆಸ್ ಮಾಡ್ಲತ್ತೀರಿ? ನಾವೇನ್ ಪಾಪ ಮಾಡಿದೀವಿ? ನಾವು ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿದೆ ತಪ್ಪ? ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ನೀವು ಸಿ ಎಸ್ ಸಾರಿ ಇದು ಬೆಲ್ಲಿ ಮಾಣಿಕರಾವ್ ಸರ್ ಬೆಲ್ಲಾದ್ರೂ ನಾವು ಹೋಗ್ಬೋದ? ಅವ್ರು ಬಿಟ್ರೆ ಮತ್ತೆ ಯಾರ ಹೋಗ್ಬೇಕು? ನೀವು ಹಾದಿರ ತೋರಿಸ್ಕೊಡ್ರಿ. ನೀವು ಬಿಟ್ಟು ನಮ್ಗೆ ಯಾರು ದಿಕ್ಕಾರ?
ನಿಮ್ಮ
ಆ ಸಚಿವರ ಹತ್ರ ಹೋಗಿಲ್ಲ, ಆ ಬಿಟ್ಟು ಎಲ್ಲರ ಹತ್ರ ಹೋಗಿದ್ದೀವಿ ಸರ್ ಮೇಡಮ್.
ಅಲ್ಲ, ಈಗ ನೀವು
ತಿಂಗಳಿಂದ ನಾವು ಓಡಾಡ್ತಾ ಇದ್ದೇವೆ ಮೇಡಮ್. ಅವ್ರು ತನಿಖೆ ಮಾಡ್ತಾ ಇಲ್ಲ ಮೇಡಮ್. ತನಿಖೆ ಯಾಕೆ ಮಾಡ್ತಾ ಇಲ್ಲ ಅಂದಗೋಸ್ಕರ ಈ ಆರೋಪ ಮಾಡ್ತಾ ಇದ್ದಾರೆ ಸರ್, ಎಲ್ಲರೂ ಶಾಮೀಲ್ ಅದ ಅಂತ ಹೇಳಿ. ಒಂದ್ ವೇಳೆ ಅದ್ರಲ್ಲಿ ತನಿಖೆ ಮಾಡ್ತಿದ್ರು ಸಡನ್ಲಿ ಅಂದ್ರೆ ಅಂದ್ರೆ ನಾವು ಈ ಇದು ನಾವು ಅಂತಿದ್ದಿಲ್ಲ. ಬಟ್ ತನಿಖೆ ಮಾಡ್ಲಿ ಬಿಡ್ಲಿ, ಅದು ಇಲ್ಲಿಗಲ್ ಸಿಗ್ತೋ ಸಿಗೋಲ್ಲ ಗೊತ್ತಿಲ್ಲ. ಆದ್ರೂ ಮೇಡಮ್ ಅಂತ ನಮ್ಮ ಡೆಪ್ಯುಟೇಷನ್ ಕ್ಯಾನ್ಸಲ್ ಆಗ್ಬೇಕು ರೀ. ಅಲ್ಲಿವರೆಗೂ ಏನಪ್ಪ ಅಂದ್ರೆ ನಾವು ಧರಣಿ ಕೊಡೋದು ಸರಿ ಪಂಚಾಯತ್ ಅದ ರೀ.
ಈಗ ಮತ್ತೆ ಯಾವ ಪಂಚಾಯತ್ ಕರ ಅವರು?
ಅಲ್ಲೂ ಹಿಂಗೆ ಮಾಡೋದು ಸರ್. ಮತ್ತೆ ಇನ್ನೊಂದು
ವಿಜಯ್ ಶೀಲಾ ಮೇಡಮ್ ಅವ್ರದ್ದು ಅವ್ರದ್ದು ಮೂಲತಃ ಏನಪ್ಪ ಅಂದ್ರೆ ಎರಡನೇ ಪಂಚಾಯತ್ ಅದ ರೀ.
ಅಲ್ಲೂ ಇದೇ ಟೈಪ್.
ಬಟ್ ಅಲ್ಲಿ ಏನ್ ಮಾಡಿದ್ದಾರೆ ಗೊತ್ತಿಲ್ಲ.
ನಮ್ಮ ಆಣದೂರು ಗ್ರಾಮ ಅಲ್ಲ, ವಿಜಯ್ ಕೆಲಸ ಡ್ಯೂಟಿ ಮಾಡ್ರೆ, ಎಲ್ಲೆಲ್ಲಿ ಪಿ ಡಿ ಕೆಲಸ ಮಾಡ್ರ ಅಲ್ಲೂ ನೀವು ಒಂದ್ಸತಿ ಪಾರದರ್ಶಕವಾಗಿ ಇದು ಮಾಡ್ರಿ, ಅವ್ರನ್ನೂ ಹೇಳ್ತಾರ. ನನ್ನ ಮಗ ಆರ್ಡರ್ ತಗೊಂಡ್ಬರ್ನ ಹೇಳಿರು, ನಿಮ್ಮ ಗ್ರಾಮ ಪಂಚಾಯತ್ ಸದಸ್ಯರದು ಇವತ್ತಿಗೆ ನಿಮ್ಮದು ಏನೋ ಅವಧಿ ಎಲ್ಲ ಮುಗಿದದ ಅಂತ ತಿಳ್ಕೊಂಡು ಅವ್ರು ಎಂದ್ ಬಂದು ಕುರ್ಚಿ ಮೇಲೆ ಕೂಡ್ತಾರ ಪಿ ಡಿ ಒ ಮೇಡಮ್, ಎಂದ್ ನಾಳ್ದೂರಾಗ ಅವ್ರು ಜಾಯ್ನ್ ಆಗ್ತಾರ, ಅವತ್ತು ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು ನಿಮ್ಮ ಅವಧಿ ಮುಗಿದ ಅಂತ ತಿಳ್ಕೊಂಡು ಮನೆಗೆ ಹೋಗ್ರಿ. ಅವ್ರು ಯಾರ್ದು ಕೇಳೋದು, ಅವ್ರು ಅಷ್ಟು ಏನ್ ಮಾಡೋದ ಅವ್ರು ಮಾಡ್ತಾರ, ಅವ್ರ ಹಿಂದೆ ಭಾಳ ದೊಡ್ಡ ಕೈಯವ ಅಂತ.
ಹಂಗೆ.
ಹಾ ಇವ್ರು ಸರ್ ಇವರೊಬ್ಬರು ಆರ್ ಟಿ ಹಾಕಿ ತೆಗ್ಸಿ ಸರ್.
ಸದಸ್ಯರೇ ಇದ್ದೀರಿ ಈಗ. ಅದೇ ಅದೇ ಈಗ ಐದನೇ ವರ್ಷ ಎಂಡಿಂಗ್ ಪೀರಿಯಡ್ ಅದ ಈಗ.
ಹೌದು ಸರ್, ತಗೊಂಡಿಲ್ಲ ಸರ್, ನಾವು ಯಾರಿಗೂ ಕೊಟ್ಟಿಲ್ಲ,
ಅಲ್ಲ, ನೀವು ಪರ್ಸೆಂಟೇಜ್ ಪಿ ಡಿ ಎಷ್ಟು ಕೊಡ್ತೀರಿ ಅಧ್ಯಕ್ಷರಿಗೆ?
ರೂಪಾಯಿ ಕೊಟ್ಟಿಲ್ಲ. ಈಗ ಕೂಡ ಹೊಂಟದ, ಅದಕ್ಕೆ ನಮಗೆ ಸಿಟ್ಟು ಹೊಂಟದು.
ಹಾ.
ನಮ್ಮ ಹಿಂದಿನ ಮಲ್ಲಿಕಾರ್ಜುನ ಪಿ ಡಿ ಇದ್ರು, ನೀವು ಎಲ್ಲಿ ಪಾರದರ್ಶಕ ಇದ್ರು ಅಡಿ ನಾಲ್ಕು ವರ್ಷ ತನ ಸರ್.
ಹ್ಮ್.
ನಾನು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಇದ್ದ ಅಡಿಚ್ ವರ್ಷ, ಅದ್ರ ಬಾದ್ ಮತ್ತೊಬ್ಬರು ನಮ್ಮದೇ ಅಧ್ಯಕ್ಷರಿದ್ದರು.
ಹ್ಮ್.
ನಾಲ್ಕು ವರ್ಷ ತನ ಈ ಪಿ ಡಿ ಒ ಮೇಡಮ್ ಬರತನ ನಾವ್ ಯಾರಿಗೆ ಹತ್ತು ರೂಪಾಯಿ ಕೊಟ್ಟಿಲ್ಲ. ಬೇಕಾದ್ರೆ ಸದಸ್ಯರಿಗೆ ಬಿ ಕೇಳಿ. ನಮ್ಮ ನಮ್ಮ ಏನು ನಾರ್ಮಲ್ ಕೆಲಸಗಳವ, ಅವಕ್ಕೆ ಯಾರಿಗೆ ಹತ್ತು ರೂಪಾಯಿ ಕೊಟ್ಟಿಲ್ಲ, ಗೊತ್ತಿಲ್ಲ.
ಯಾಕಂದ್ರೆ ಬೇರೆ ಪಂಚಾಯತ್ ಕೆಲಸ ಇಲ್ಲ ಆಯ್ತು, ಹಂಗೆ ತರ್ಸ್ಕೊತ ಹೋಗ್ತಾರ.
ಅಂದ್ರೆ ಅವ್ರು ಕೆಲಸ ಮಾಡ್ಲಿಕ್ಕಿಲ್ಲ, ನಾವು ಕೆಲಸ ಕರೆಕ್ಟ್ ಮಾಡ್ತಿದ್ದೆವು, ನಾವು ಒಂದ್ ರೂಪಾಯಿ ಯಾರಿಗೆ ಕೊಟ್ಟಿಲ್ಲ. ಫಸ್ಟ್ ಟೈಮ್ ಆಡಿದ್ರು ಗ್ರಾಮ ಹುಟ್ಟಿನ ಮೇಲೆ first time P D O ದುಡ್ಡು ಕೇಳೋದು ಇವರೇ, ಬೇರೆ ಯಾರು ನಮ್ಮ ಹತ್ರ ಕೇಳಿಲ್ಲ. ನಾವು ಸ್ಟ್ರಾಂಗ್ ಅದಾರ, ಅವ್ರ ಹತ್ರ ದುಡ್ಡು ಕೇಳಬಾರ್ದು, ಕೆಲಸ ಮಾಡ್ಬೇಕಂದ್ರೆ ಯಾರು ಹತ್ತು ರೂಪಾಯಿ ತಗೊಂಡಿಲ್ಲ ನಮ್ಗೆ. ಫಸ್ಟ್ ಟೈಮ್ ದುಡ್ಡಿನ ಅಹಂಕಾರ ಅಹಂಕಾರ ಇದ್ದದ್ದು ಇವರಿಗೆ. ದುಡ್ಡಿಲ್ಲ ಅಂದ್ರೆ ಮಾತಾಡಲ್ಲ ಅವ್ರು. ಇನ್ನು ಅವ್ರು ಏನೋ ಇನ್ನೊಂದ್ ಸ್ವಲ್ಪ ದಿವ್ಸ ಬರ್ದಾಗ ಯಾರ ಜನಪ್ರತಿನಿಧಿಗಳು ಬಂದು ಇಲ್ಲರ ಗ್ರಾಮಸ್ಥರು ಬಂದು ಹತ್ತು ನಿಮಿಷ ಐದು ನಿಮಿಷ ಮಾತಾಡ್ಬೇಕಂತಂದ್ರೆ ಇಷ್ಟು ದುಡ್ಡು ಕಟ್ರಿ ಒಳಗ್ ಬರ್ರಿ. ನಾವೊಂದು ಪಿ ಡಿ ಮೇಡಮರಿಗೆ ಒಂದು ಮಾತು ಹೇಳ್ತೀನಿ ನಿಮ್ಮ ಮುಖಾಂತರ. ಪಿ ಡಿ ಮೇಡಮರೇ, ಒಂದು ಬುಕ್ ಹೋಟೆಲ್ದಾಗ ಹೆಂಗೆ ಇಡ್ಲಿ ಹತ್ತು ರೂಪಾಯಿ ಪ್ಲೇಟ್, ಸಾಂಬಾರ್ ಐದು ರೂಪಾಯಿ, ಚಟ್ನಿ ಮೊಸರು ಹಿಂಗೆಲ್ಲ ಇರ್ತದಲ್ಲ ಸರ್, ಇದು ಹತ್ತು ರೂಪಾಯಿ, ಇದು ಇಪ್ಪತ್ತು ರೂಪಾಯಿ ಊಟ. ಹಂಗ ನೀವು ಒಂದು ನಮ್ಮ ಆಣದೂರು ಗ್ರಾಮ ಪಂಚಾಯತಿದಾಗ ನೀವು ಒಂದು ಬೋರ್ಡ್ ಹಾಕ್ಬಿಡ್ರಿ, ಮೆನು ಮಾಡ್ರಿ, ರೇಟ್ಗೆ ಗಂಡ ಸತ್ತನು ಹೆಂಡತಿಗೆ ಡೆತ್ ಸರ್ಟಿಫಿಕೇಟ್ ಬೇಕಾದ್ರೆ ಇಷ್ಟು ದುಡ್ಡು, ಆಪ್ ಸತ್ತ ಮಗಳು ಬಂದ್ರೆ ಡೆತ್ ಸರ್ಟಿಫಿಕೇಟ್ ಬೇಕಾದ್ರೆ ಇಷ್ಟು ದುಡ್ಡು, ಹಾ ನಿಮ್ಗೆ ರೇಷನ್ ಕಾರ್ಡ್ ಬೇಕಾದ್ರೆ ಕರಪ್ಷನ್ ಬೇಕಾದ್ರೆ ಪಿ ಡಿ ಒ ಸಿಗ್ನೇಚರ್ ಬೇಕಾದ್ರೆ ಇಷ್ಟು ದುಡ್ಡು, ಮತ್ತು ವಿಧವೆಯರಿಗೆ ಇಷ್ಟು, ಅಂಗವಿಕಲರಿಗೆ ಇಷ್ಟು, ಹಾ ಖಾತಾ ಬೇಕಾದ್ರೆ ಇಷ್ಟು, ಮತ್ತು ನೀವು ಯಾರು ಹೊಲ ಪಾಣಿ ಪೀಣಿ ಏನಾರ ಬೇಕಂತ ನಿಮ್ದು ಏನು ಏನ್ ಬಿ ಕೆಲಸ ಆದ್ರೆ ಇಷ್ಟಂತ ಒಂದು ಸರ್ಕ್ಯುಲೇಷನ್ ಒಂದು ಮೆನು ಹಾಕ್ಬಿಡ್ರಿ ಮೇಡಮ್.
ರೇಟ್ ಲಿಸ್ಟ್.
ಆ ಮೆನು ಪ್ರಕಾರ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಒಂದೊಂದು ಚಾರ್ಟ್ ಕೊಡ್ರಿ, ನಾವು ಎಲ್ಲ ಮನೆಯವ್ರಿಗೆ ಕೊಡ್ತೀವಿ, ಪಾಪ ಬಡವ್ರಿಗೆ ಒಯ್ದು ಕೊಡ್ತೀವಿ. ನೋಡಪ್ಪ ನಿನ್ ನೋಡಮ್ಮ ನಿನ್ ಕೆಲಸ ಆಗ್ಬೇಕಾದ್ರೆ ಇಷ್ಟು ದುಡ್ಡು ಬೇಕು ನಮ್ಮ ಪಿ ಡಿ ಮೇಡಮ್ ಹೇಳ್ಯಾರ ಅಂತ ಹೇಳ್ತೀವಿ.
ಬೇರೆ ಬೇರೆ
ಅಂಥವೇನಾರ ಸಾ ಸಾಬೀತಾದ್ರ ನೀವು ನೀವೇ ಇರ್ತೀರಿ. ನೀವೇನೋ ತಪ್ಪು ಮಾಡಿಲ್ಲ ಅಂದ್ರೆ ನೀವು ಯಾವ ಕೆಲಸನೇ ಮಾಡ್ಬಿಡಲ್ಲ. ನೀವು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದ್ರೆ ಜಲ್ದಿ ಕೆಲಸ ಮಾಡಲ್ರಿ, ಇನ್ಲೀಗಲ್ ಇದ್ರೆ ಎಲ್ಲಿಂದ ಮಾಡ್ತೀರಿ?
ಇಲ್ಲ ಅಂತ ಹಣದ
ಇಲ್ಲ, ಇವರು ಹಂಡ್ರೆಡ್ ಪರ್ಸೆಂಟ್ ಡಾಕ್ಯುಮೆಂಟ್ಸ್ ಕೊಟ್ರೆ ಕೆಲಸ ಮಾಡಲ್ಲ, ದುಡ್ಡು ಕೊಟ್ಟು ಮಾಡಿಸ್ಕೋಬೇಕಾಯ್ತದ. ಏನೂ ಇಲ್ದೇ ಅವ್ರು ಹೆಂಗ್ ಮಾಡ್ತಾರೆ ಸರ್?
ಶಾಸಕ
ಇಮಿಡಿಯೇಟ್ ಆಗಿ ಪಿ ಡಿ ಮೇಡಮ್ ತೆಗಿಬೇಕಂತ ಕೊಟ್ಟಾರ, ಸಿ ಎಸ್ ಸರ್ ಕೊಟ್ಟಾರ ಈ ವರ್ಷ.
ಯಾರಿಗೆ ಕೊಟ್ರು? ಅಂದ್ರೂ ಏನು ಅವ್ರದ್ದು
ಆದ್ರೂ ಅವ್ರು ಕೇರ್ ಅಲ್ತಿಲ್ಲ.
ಯಾವಾಗ ಕೊಟ್ಟಿದ್ದಾರೆ ಸರ್?
ಶಾಸಕರಿದ್ರೂ ಕಿಮ್ಮತ್ತಿಲ್ಲ.
ಅವ್ರು ಏನು ಹಾ ಕೊಡ್ತೀವಿ, ಹಾ ಅವೆಲ್ಲ ಕೊಡ್ತೀವಿ ಸರ್, ಅವೆಲ್ಲ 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 ಕೊಡ್ತೀವಿ ನಾವು.
ನೀವು ಎಲ್ಲರಿಗೆ ಯಾವ್ಯಾವ ಕೊಟ್ರಿ, ಯಾರು ಬಂದ್ರ ಅವೆಲ್ಲ ಕೊಡ್ರಿ.
ಅವನಿಂದ
ಅವ್ರಷ್ಟು ಡೆಪ್ಯುಟೇಷನ್ ಕ್ಯಾನ್ಸಲ್ ಆಗ್ಬೇಕು ಪಿ ಡಿ ಮೇಡಮ್ ಅರ್ಧ, ಅದ್ರ ಬಾದ್ ತನಿಖೆ ಆಗ್ಬೇಕು. ಆ ಮೇಡಮ್ಗೆ ಇಟ್ಟು ತನಿಖೆ ಮಾಡಿಸ್ತೇವೆ ಅಂದ್ರೆ ನಾವು ಒಪ್ಪಲ್ಲ, ಯಾಕಂದ್ರೆ ಪಾರದರ್ಶಕತೆ ಇರಲ್ಲ ಅದ್ರಾಗ. ಅವರೇ ಕುಂತ ಮೇಡಮ್ ಈಗ ನಾನೇ ಕೌಂಟಿಗೆ ಮಾಡಿದ, ಸದ್ಯಕ್ಕೆ ನಾನೇ ಕೌಂಟಿಗೆ ಮಾಡಿದ, ಮತ್ತೆ ನಾನೇ ರಿಪೋರ್ಟ್ ಕೊಡ್ತೀನಿ ಅಂದ್ರೆ ನಾ ಸಾಧ್ಯ ಅದೇನು ಪಾರದರ್ಶಕತೆ ಇರ್ಲಕ್ಕ?
ಅದೇ ತನಿಖೆ ಮಾಡೋರಿಗೆ ಕರ್ ಹ್ಮ್
ಜೇಬ್ ಬೆಚ್ಚ ಮಾಡಿದ್ರೆ ಅವ್ರು ಏನೂ ಬರೀತಾರೆ. ಅದಕ್ಕೆ ಫಸ್ಟ್ ಡೆಪ್ಯುಟೇಷನ್ ಕ್ಯಾನ್ಸಲ್ ಮಾಡಬೇಕು. ನೀವು ಬೇರೆ ಯಾವುದೇ ಪಿ ಡಿ ಮೇಡಮ್ ಅವ್ರಿಗೆ ಕೊಡ್ರಿ, ಹಾ ಕೊಡ್ಬೇಕು.
ತನಿಖೆ ಆಗೋರ್ ಮನೆಗೆ ಕೊಡ್ಬೇಕು ಅವ್ರು.
ಆಗ ಅವ್ರು ತನಿಖಾದಾಗ ಏನು ಅವ್ರು ಕರೆಕ್ಟ್ ಅದ ಅಂತಂದ್ರೆ ಅವರೇ ಬಂದಿರ್ಲಿ, ನಮಗೇನಿಲ್ಲ.
ತನಿಖಾ
ಸರ್, ನೀವು ದೂರ ಕೊಟ್
ಜೆ ಜೆ ಎಂ ವರ್ಕು ಮತ್ತು ನಮ್ಮ ಗ್ರಾಮ ಪಂಚಾಯತ್ ತೆರಿಗೆ ನಿಧಿ, ನಿಧಿ ಒನ್ನು, ನಿಧಿ ಟು, ಮತ್ತು ಸ್ಪೆಷಲ್ ಆಗಿ ನಮ್ಮ ಗ್ರಾಮ ಪಂಚಾಯತ್ಗೆ ಒಂದೂರ ಇಪ್ಪತ್ತೈದು ಮನೆಗಳು ಬಂದವು.
ತೆರಿಗೆ ನಿಧಿ ತೆರಿಗೆ
ಬಡವರಿಗೆ ಹಂಚಂತ ಮೋದಿಯವರು ಒಂದು ಮನೆ ಸರ್ ಕಟ್ಟಬೇಕಂದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತದ, ಐದು ಐದರಿಂದ ಆರು ಲಕ್ಷ ರೂಪಾಯಿ ಬೇಕು. ಆದ್ರೆ ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ತನಕ ಎಸ್ ಎಸ್ ಟಿದವ್ರಿಗೆ ಒಂದು ನಲ್ವತ್ತು, ಜನರದವ್ರಿಗೆ ಒಂದು ಇಪ್ಪತ್ತೈದು ಅನ್ನೋದು ಒಂದು ಒಂದು ಒಂದೂವರೆ ಲಕ್ಷ ತನಕ ಅದ. ಒಂದೂವರೆ ಲಕ್ಷದಾಗ ನಾವು P D O sir madam ಅವ್ರಿಗೆ ಕೊಡ್ಬೇಕೇನೋ ನಮ್ಮದು ನಮ್ಮ ನಮ್ಮವರು ಅಲ್ಲಿ ಕೆಲಸ ಮಾಡ್ಬೇಕು. ಒಬ್ಬ ಡಿ ಒ ಅಂಬೋದು ಫೋಟೋ ಇಡ್ಸ್ಲಕ್ಕೆ ಹೋದಾಗ ಹಜಾರ್ ರೂಪಾಯಿ ತಗೋತಾನೆ, ಅವನಿಗೇನು ಕೊಡಬೇಕು, ಬಿಲ್ ಏನು ತಗೋಬೇಕು, ಮತ್ತು ಅವ್ರ ಮನೆ ಏನು ಕಟ್ಟಬೇಕು, ಭಾಳ ಸಮಸ್ಯೆ ಅವ ಸರ್. ಆದ್ರೆ ನಮ್ಮಲ್ಲಿ ಎಂದೂ ಗ್ರಾಮ ಪಂಚಾಯತ್ದಾಗ ಈ ಥರ ಆಗಿದ್ದಿಲ್ಲ. ನಾವು ಹಿಂದೂಗಳು ಮನೆ ಹಂಚಿದೆವು, ನಮ್ಮಲ್ಲಿ ಸುತ್ತ ಊರವರು ಆಣದೂರಿಗೆ ತಾರೀಫ್ ಮಾಡ್ತಿರು. ನಾವು ಎರಡು ಸರ್ತಿ, ಒಂದು ಸರ್ತಿ ಗಾಂಧಿ ಅವಾರ್ಡ್ ತೊಗೊಂಡೇವು, ಒಂದು ಸರ್ತಿ ರಾಷ್ಟ್ರದ ಅವಾರ್ಡ್ ತೊಗೊಂಡಿದ್ದೆವು. ನಾನೇ ಗ್ರಾಮ ಪಂಚಾಯತ್ ಗಾಂಧಿ ಅವಾರ್ಡ್ ಬಂದಿತ್ತು, ಅದ್ಸೆ ಮತ್ತು ರಾಷ್ಟ್ರ ಅವಾರ್ಡ್ ಬಂದಿತ್ತು.
ಎದ್ರ ಸಲುವಾಗಿ?
ಅವ್ರು ಇನ್ನೊಬ್ಬರು ಇದ್ದರು, ಸುದೇಶ್ ಕುಮಾರ್ ಪಡ್ಡೆ ಅವ್ರು ಇದ್ದಾಗ ರಾಷ್ಟ್ರ ಅವಾರ್ಡ್ ಪ್ರಧಾನಮಂತ್ರಿ ಅವ್ರ ಮೇಲೆ ಹೋಗಿ ಅವಾರ್ಡ್ ತೊಗೊಂಡು ಅಂಥ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಇವತ್ತು ಇಂಥ ಹಾಲತ್ ಬಂದಿದೆ.
ಸುದೇಶ್ ಕುಮಾರ್ ಕೊಟ್ಟಿದ್ರು. ಅದಕ್ಕಿಂತ ಮುಂಚೆ ಶಿವಲೀಲಾ
ಈಗ ಹೋರಾಟ.
ಅವಾರ್ಡ್ ಬಂದಿತ್ತು ಮೂರು, ಎರಡು ರಾಷ್ಟ್ರ ಅವಾರ್ಡು ಶಿವಲೀಲಾ ಮೇಡಮ್ ಇದ್ರು, ಎರಡು ಎರಡು ರಾಷ್ಟ್ರ ಅವಾರ್ಡು, ಒಂದು ರಾಜ್ಯ ಅವಾರ್ಡ್, ಮೂರು ಬಂದಿವು ಮೇಡಮ್. ಅದಕ್ಕೆ ನಾವು ಎಲ್ಲ ಕಡೆ ಓಡಾಡಿ ಸಾಕಾಗ್ಯದ ಮೇಡಮ್. ನಾವು ಹೋಗಲ್ ಜಾಗ ಎಲ್ಲ, ನಾವು ಓಡಾಡಿ ಬಾಗಿಲಿಲ್ಲ, ನಾವು ಸಣ್ಣ ಮಾಡಲ್ ಕಾಲಿಲ್ಲ. ಬೀದರ್ ಡಿಸ್ಟಿಕ್ದಾಗ ನಮ್ಮವ್ರಂತ ಯಾವ ಲೀಡರ್ಸ್ ಅರ ಅವ್ರದ್ದೆಲ್ಲರ ಬಾಗಿಲಿಗೆ ಹೋಗಿದ್ದೆವು. ನಮ್ಮವ್ರ ಅಧಿಕಾರಿಗಳಂತ ಯಾರು ಅವ್ರೆಲ್ಲರ ಮನೆಗೆ ಹೋಗಿದ್ದೆವು, ಅವರೆಲ್ಲರೂ ಆಫೀಸ್ಗೆ ಹೋಗಿದ್ದೆವು, ಎಲ್ಲರೂ ಕಾಲು ಬಿದ್ದಿದ್ದೆವು, ಕೈ ಬಿದ್ದಿದ್ದೆವು, ನಮಸ್ಕಾರ ಮಾಡಿದ್ದೆವು, ಛೀ ಅಂದ್ರೆ ಹೋಗಿದ್ದೆವು, ಥೂ ಅಂದ್ರೆ ಹೋಗಿದ್ದೆವು, ಎಲ್ಲ ಆಗ್ಯದ ಸರ್.
ನಾವು ಒಂದು ಗ್ರಾಮ ಪಂಚಾಯತಿ ಸದಸ್ಯರಾಗಿ ನಾವು ಹೋಗ್ಬೇಕು, ಮಾಡ್ಬೇಕು ಏನು ಕೆಲಸ ಅವೆಲ್ಲ ಮಾಡಿದ್ದೀವಿ, ನಮಗೆಲ್ಲೂ ನ್ಯಾಯ ಸಿಕ್ಕಿಲ್ಲ. ಅದಕ್ಕೋಸ್ಕರ ಫೈನಲಿ ನಮ್ಮ ಗ್ರಾಮ ಪಂಚಾಯತಿ ಮುಂದೆ ನಮ್ಮ ಗ್ರಾಮಸ್ಥರಿಗೆ ತಗೊಂಡು ನಾವು ಇಪ್ಪತ್ತನೇ ತಾರೀಕು ಮುಂಜಾನೆ ಎಂಟು ಗಂಟೆ, ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ತನೇ ತಾರೀಕು ಮುಂಜಾನೆ ಎಂಟು ಗಂಟೆಗೆ ನಮ್ಮ ಗ್ರಾಮ ಪಂಚಾಯತ್ ಮುಂದೆ ನಾವು ಸುಮಾರು ಒಂದು ಐನೂರು ಒಂದು ಸಾವಿರ ಜನದ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಮೇಡಮ್.
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು.
ಅಲ್ಲೇ ಬಂದು ಎಲ್ಲಿವರೆಗೆ ಪ್ರತಿಭಟನೆ ಮಾಡ್ತೀವಿ ಅಂದ್ರೆ ಡೆಪ್ಟೇಷನ್ ಏನ್ ತನಕ ಕ್ಯಾನ್ಸಲ್ ಆಗಲ್ಲ. ನಾವು ತನಿಖೆ ಮಾಡ್ತೀವಿ ಅಂದ್ರೆ ಒಪ್ಪಲ್ಲ ಮೇಡಮ್. ಡೆಪ್ಟೇಷನ್ ಕ್ಯಾನ್ಸಲ್ ಆಗಬೇಕು, ತನಿಖೆ ಆಗಬೇಕು. ಆದ್ರೆ ಸರಿ ಅನಿಸ್ರು ಮೂಲ ಪಿ ಡಿ ಅವರಿಗೆ ಮಾಡಿ ಕಳಿಸ್ರಿ. ನೀವು ಬೇಕಾದ್ರೆ ಅವ್ರು ಪಿ ಡಿ ಒ ಭಾಳ ಒಳ್ಳೆಯವರಲ್ಲ, ಸಿ ಎಸ್ ಅವ್ರು ರಾಜೀನಾಮೆ ಕೊಟ್ಟು ಅವ್ರಿಗೆ ಸಿ ಎಸ್ ಮಾಡಿ ಹೋಗ್ಲಿ, ನಮಗೇನು ಅಭ್ಯಂತರ ಇಲ್ಲ.
ಅದು ಡೆಪ್ಟೇಷನ್ ಮುಕ್ತಾಯ ಅಂದ್ರೆ ತನಿಖೆ ಏನ್ ಬೇಡ ಮಾಡ್ಬೇಕು.
ಮಾಡ್ತೀವಿ, ತನಿಖೆ ಮಾಡಿಸ್ಬೇಕು. ಇಲ್ಲ ತನಿಖೆ ಮಾಡಬೇಕು, ಹಾ ತನಿಖೆ ಮಾಡ್ಬೇಕು, ತನಿಖೆ ಮಾಡ್ಬೇಕು ಸರ್.
ನಾವು ಒಂದನೇದು
ತನಿಖೆ ಮಾಡಿದ ಮೇಲೆ ಗೊತ್ತಾಗ ನಾವು ಕರೆಕ್ಟ್ ಅವ್ರು ಕರೆಕ್ಟ್ ಅಂತ ಗೊತ್ತಾಗ್ಬೇಕಂದ್ರೆ ತನಿಖೆ ಆಗ್ಬೇಕಲ್ಲ. ನಾವು ಸುಳ್ಳು ಹೇಳ್ಬೋದು. ಇವತ್ತ ನಮ್ಮ ರಾಜೇಶ್ವರ ಅದೇ ಅಂದ್ರು ನಾವು ಸುಳ್ಳು ಹೇಳ್ಬೋದು.
ಒಂದನೇದು
ತನಿಖೆ ಆದ್ರೆ ಗೊತ್ತಾಗ್ತಲ್ಲ ನಾವು ಸುಳ್ಳು ನೀವು ಸುಳ್ಳು ಅಂತ.
ಒಂದನೇದು ಮೂಲತಃ ಹೋಗಿಲ್ಲ. ವಿಜಯಶೀಲ ಮೇಡಮ್ ಅವರಿಗೆ ನಾವು ಹಾಕಂತ ಅವ್ರು ಹೋಗಿಲ್ಲ. ಅವ್ರು ಎಲ್ಲೋ ಎ ಸಿ ಆಫೀಸ್ದಾಗ ಎ ಸಿ ರೂಮಿನಾಗ ಕುಂತಿ ಏನಪ್ಪಾ ಅಂದ್ರೆ ಅವ್ರು ಬೇಕಾಗಿನ ಪೀಡಾಗ ಹಾಕ್ತಾರೆ. ಬಟ್ ಇಲ್ಲಿ ಬಾಡಿ ಅಂತ ಇರ್ತದೆ. ಇಪ್ಪತ್ತೆರಡು ಜನ ಮೆಂಬರ್ ಇದ್ದೆವು, ಅವ್ರ ಜೊತೆ ಹೊಂದ್ಕೊಂಡಂತ ಪಿ ಡಿ ಅವ್ರು ಇರ್ಬೇಕಾಯ್ತದ. ಬಟ್ ಅವ್ರು ಆ ಥರ ಇಲ್ಲ. ಅವ್ರು ಆಡಿಂದೆ ಆಟ ಮಾಡಿಂದೆ ಪಾಠ. ಪಿ ಎಮ್ ಐ ಮನೆ ಬಂದೆವು. ಮನೆ ಬಂದಾಗ ಕೆಲವು ಸದಸ್ಯರು ತಗೊಂಡು ಸರ್ವೆ ಮಾಡಿದ್ರು. ಸರ್ವೆ ಮಾಡ್ಮೇಲೆ ಇದ್ರಾಗ ಎಲಿಜಿಬಲ್ ಯಾವುದು ಇನ್ಎಲಿಜಿಬಲ್ ಯಾವುದು ಅಂತಂತೇಳಿ ಇದು ಮಾಡ್ತೇವೆ ಅಂತಂದ್ರು. ಬಟ್ ಇಲ್ಲಿವರೆಗೂ ಸುಮಾರು ಮೂರು ತಿಂಗಳಿಂದ ಅವರು ಜಿ ಪಿ ಎಸ್ ಮಾಡ್ತಾ ಇದ್ದಾರೆ. ಅದ್ರ ಒಬ್ಬ ಸದಸ್ಯರಿಗೆ ಏನಪ್ಪ ಅಂದ್ರೆ ಇವು ಎಲಿಜಿಬಲ್ ಅವ ಇಲ್ಲಿ ಇವು ಎಲಿಜಿಬಲ್ ಅವ ಅಂತ ಇನ್ನೂ ತನಕ ಯಾರಿಗೂ ಹೇಳಿಲ್ಲ. ಅವ್ರು ಮನ್ಸು ಬಂದಿದ್ದು ಮಾಡ್ತಾರ, ಮನ್ಸು ಬಂದಿದ್ದು ಮಾಡತ್ತಿಲ್ಲ. ಯಾರು ದುಡ್ಡು ಕೊಟ್ಟರು ಅವ್ರು ಮಾಡ್ತಾರೆ, ಯಾರು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಅವ್ರದ್ದು ಆಗಲ್ಲ. ಒಬ್ಬರು ಸುರೇಖಾ ಹನುಮಂತ ಅಂತೇಳಿ ಅವರು ವಿಧವೆ ಅವರು, ಅವ್ರಿಗೆ ಎಸ್ ಸಿ ಡೋರ್ ಇದ್ದಾರೆ. ಬಟ್ ಅವ್ರ ಮನೆ ಇನ್ನೂ ತನಕ ಜಿ ಪಿ ಎಸ್ ಇಲ್ಲ, ಅವರು ವಿಧವೆ ಇದ್ದಾರೆ ಅವರು.
ರಾಕೇಶ್ ಸತ್ತಿ ರಾಕೇಶ್ ಸತ್ತಿ ಎಲ್ಲಿದೆ ರಾಕೇಶ್ ಸತ್ತಿ.
ಆ ಮಂದಿ ಮನಿ
ಆದ್ರೆ ಈ ತರ ಪೀಡಿಗೆ ತಗೊಂಡು ನಾವೇನ ಮಾಡ್ಬೇಕು? ಅವ್ರು ಬಂದಿದ್ರೆ ನಮ್ಮಲ್ಲಿ ಏನು ಅಭಿವೃದ್ಧಿ ಇಲ್ಲ, ಬರೀ ಕೊಳ್ಳೆ ಹೊಡೆಯೋದು ಒಂದೇ. ಬರೀ ಬೇಡಿಕೆ ಎಷ್ಟೆಷ್ಟು ಇಡ್ತಾ ಇದ್ದಾರೆ ಎಷ್ಟಿಲ್ಲ ಅವ್ರು ಯಾರು ತಂದು ಕೊಡ್ತಾರೆ ಅಂಥವ್ರಿಗೆ ಗೊತ್ತು.
ಎಷ್ಟು ಎಷ್ಟು.
ಮತ್ತು ಅದು ಅಲ್ಲದೇನೆ ಎರಡನೇ ಬ್ಲಾಕು ಮತ್ತು ಎರಡನೇ ವಾರ್ಡು ನಾಲ್ಕನೇ ವಾರ್ಡ್ನಾಗ ಏನಪ್ಪ ಮೆಂಬರಿಗೆ ಗೊತ್ತಿಲ್ಲದೇನೆ ಯಾರೋ ಅನ್ನೋನ್ ಪರ್ಸನ್ ತಗೊಂಡೋಗಿ ಜಿ ಪಿ ಎಸ್ ಮಾಡಿದ ಉದಾಹರಣೆ ಇದೆ.
ಐದರಿಂದ ಹತ್ತು ಸಾವಿರ ರೂಪಾಯಿ ಇಡ್ತಾರೆ ಮೇಡಮ್.
ಬಟ್ ಇವೆಲ್ಲ ತನಿಖೆ ಆಗಬೇಕು. ಈ ತರ ಮಾಡ್ತಾ ಇದ್ದಿಂಗೋಸ್ಕರ ನಮಗೆಲ್ಲ ಬೇಸರ ಏನಪ್ಪ ಅಂತಂದ್ರೆ ಈ ಪಿ ಡಿ ಅಂತಂದ್ರೆ ಡೆಪ್ಯುಟೇಷನ್ ಕ್ಯಾನ್ಸಲ್ ಆಗಬೇಕು. ಎಲ್ಲಿವರೆಗೂ ಕ್ಯಾನ್ಸಲ್ ಆಗಲಿಲ್ಲ ಅಂತಕ್ಕಂಥ ನಾವು ಇದು ಧರಣಿ ಅಂತ ನಾವು ಇದು ಹಿಂದೆ ತಗೊಪ್ಲೇ ಇಲ್ಲ. ನಾವು ಕಾಂಬ್ಳೆ ಅಂತ ಹೇಳಿ ಗ್ರಾಮ ಪಂಚಾಯತ್ ಸದಸ್ಯರು.
ನಿಮ್ಮ ಹೆಸರು? Thank you.